ಮಹಾರಾಷ್ಟ್ರ ರಾಜ್ಯದ ಸೋಲಾಪುರ ನಗರದ ಶ್ರೀ ಕಸಬ ಗಣಪತಿ ಪ್ರತಿಷ್ಠಾಪನಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ರಾಜ್ಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಅಧ್ಯಕ್ಷರು, ಶಿಕ್ಷಣ ಪ್ರೇಮಿ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಸಬ ಗಣಪತಿಯ ದರ್ಶನ ಪಡೆದುಕೊಂಡು ಮಾತನಾಡಿದರು. ಗಣೇಶ ಹಬ್ಬದ ಪ್ರಯುಕ್ತ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರು ಸೋಲಾಪುರದ ತಾಯಂದಿರಿಗೆ ಕೊಡಮಾಡಿದ ಇಳಕಲ್ ಸೀರೆಗಳನ್ನು ತೊಟ್ಟು ನೋಡುಗರ ಕಣ್ಮನವನ್ನು ಸೆಳೆಯಿತು.
ಮೀನಮೈ ವಿದಪಕೂರ್ಮಮೈ ತನುವರಾಹಮೈ.
पुष्पे सुपूजितं भक्तानुकम्पिनं देवं जगत्कारणमच्युतम् आदिभूतं च सृष्ट्यादौ प्रकृते पुरुषात् परम् एवं ध्यायन्ति यो नित्यं स योगी योगिनां वरः। नमो व्रातपतये, नमो गणपतये, नमः प्रमथपतये, नमस्ते अस्तु लम्बोदराय एकदन्ताय विघ्ननाशिने शिवसुताय श्रीवरदमूर्तये नमः।
गणपती बाप्पा मंगल मूर्ती.
ಮಹಾ ಒಂದು ಪೂಜೆ ಇದೆ. ವಿಶೇಷವಾಗಿ ನಾನು ಸೊಲ್ಲಾಪುರದ ಒಬ್ಬ ಬೀಗ, ನಿಮ್ಮ ಎಲ್ಲರ ನಾನು ಬೀಗ ಆಗಲಿ. ಇವತ್ತು ನನ್ನ ಅಕ್ಕ ತಂಗಿಯರು, ತಾಯಂದಿರು, ವಿಶೇಷವಾಗಿ ನಮ್ಮ ಪೃಥ್ವಿರವರು, ನಮ್ಮ ರವಿ, ಅನೇಕ ಜನ ನನಗೆ ಇಲ್ಲಿ ತಾಯಂದಿರು ವಿಶೇಷವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ತಾವು ಆಗಮಿಸಬೇಕು ಅಂದಾಗ ನಮ್ಮ ಅಕ್ಕ ತಂಗಿಯರು, ತಾಯಂದಿರು ನೋಡುವಂತ ಭಾಗ್ಯವನ್ನ ನನಗೆ ಇವತ್ತು ನನಗೆ ಕಟ್ಟಿ ಕೊಟ್ಟು ಕೊಟ್ಟಂತವರು ಅನ್ನೋ ಮಾತನ್ನು ಹೇಳ್ತೀನಿ. ನನ್ನ ಸೋದರಿ, ನನ್ನ ತಂಗಿ ಇಲ್ಲ, ಆದ್ರೆ ಆ ತಂಗಿಯ ರೂಪದಲ್ಲಿ ತಮ್ಮನ್ನು ಇವತ್ತು ಕಾಣೋದಕ್ಕೆ ನನಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಆದ ಕಾರಣ ನಾನು ಕಸ್ಬಾ ಕಸ್ಬಾ ಗಣಪತಿಯ ಸರ್ವ ಸಮಿತಿಗೆ, ತಮಗೆಲ್ಲರಿಗೂ ವಿಶೇಷವಾದ ಈ ಗಣೇಶ ಚತುರ್ಥಿಯ ಶುಭಾಶಯಗಳನ್ನ ತಮಗೆಲ್ಲರಿಗೂ ನಾನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಕೋರಿ, ಬಹಳ ವಿಶಿಷ್ಟವಾಗಿ ಮಹಾರಾಷ್ಟ್ರದಲ್ಲಿ ಈ ಕಸ್ಬಾ ಗಣಪತಿ ಇರ್ಬೋದು, ಇಡೀ ನಾಡಿನಲ್ಲಿ ಇವತ್ತು ಹೆಸರಾದಂತಹ ಒಂದು ಈ ಗಣೇಶ ಚತುರ್ಥಿಯನ್ನ ಆಚರಿಸೋದು ಬಹಳ ಒಂದು ಸಾಂಪ್ರದಾಯಿಕ ಇರುವಂತದ್ದು. ಇದು ನಿರಂತರವಾಗಿ ತಮ್ಮ ಒಂದು ಆಶೀರ್ವಾದ, ಗಣಪತಿಯ ಆಶೀರ್ವಾದ ಆಗಿ ತಮ್ಮ ಅಕ್ಕ ತಂಗಿಯರು, ತಾಯಿಯಂದಿರು ನಿಮ್ಮ ಆಶೀರ್ವಾದ ಇದ್ರೆ ಖಂಡಿತವಾಗಿ ನಮಗೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ತಮ್ಮೆಲ್ಲರ ಆಶೀರ್ವಾದವನ್ನು ಬಯಸಿ ಮತ್ತೊಮ್ಮೆ ನಾನು ತಮಗೆಲ್ಲರಿಗೂ ಈ ಗಣೇಶ ಚತುರ್ಥಿಯ.